ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕುರಿತಾಗಿ ಮತ್ತೆ ವಿಷಯಕ್ಕೆ ಚಾಲನೆ ದೊರೆತಿದೆ, ಮತ್ತೆ ಈ ವಿಷಯಕ್ಕೆ ಜೀವ ಬಂದಿದೆ. ಲೋಕಸಭಾ ಚುನಾವಣೆಗಿಂತ ಮುಂಚೆಯೇ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಆಗಬೇಕಿತ್ತು ಅಥವಾ ಚುನಾವಣೆ ಆಗಬೇಕಾಗಿತ್ತು. JagatPrakashNadda, JPNadda ಅವರ ಅವಧಿ ಈಗಾಗಲೇ ಪೂರ್ಣಗೊಂಡು ಹೋಗಿದೆ. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರ ಅವಧಿ ಮೂರು ವರ್ಷದ್ದಾಗಿರುತ್ತೆ, ಆದರೆ ಈತ ಸಮೀಪ ಸಮೀಪ ನಾಲ್ಕು ವರ್ಷದ ಹತ್ತಿರಕ್ಕೆ ಬಂದಿದ್ದಾರೆ. ಆದರೆ ಕೂಡ ಇಲ್ಲಿಯವರೆಗೆ ಹೊಸ ಅಧ್ಯಕ್ಷರ ನೇಮಕಾತಿಯ ಪ್ರಕ್ರಿಯೆ ಆಗಲಿ ಅಥವಾ ಚುನಾವಣೆಯ ಪ್ರಕ್ರಿಯೆ ಆಗಲಿ ಪ್ರಾರಂಭ ಆಗಿಲ್ಲ. ಪ್ರಾರಂಭದಲ್ಲಿ ಹೇಳಲಾಯಿತು, ಚುನಾವಣೆಯ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಹೊಸ ಅಧ್ಯಕ್ಷರ ಚುನಾವಣೆ ಅಥವಾ ನೇಮಕಾತಿ ನಡೆದದ್ದೇ ಆದರೆ ಅದರಿಂದ ಹೊಸಬರಿಗೆ ಹಿಡಿತವನ್ನು ತೆಗೆದುಕೊಳ್ಳಿಕ್ಕೆ, ರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಲಿಕ್ಕೆ, ಚುನಾವಣೆಯ ಉಸ್ತುವಾರಿಯನ್ನು ಮಾಡಲಿಕ್ಕೆ ಕಷ್ಟ ಆಗತ್ತೆ. ಆದ್ದರಿಂದ ಚುನಾವಣೆ ಕಳೆದು ಬಿಡಲಿ, ಚುನಾವಣೆ ಕಳೆದ ಆದ ಮೇಲೆ ಹೊಸ ಅಧ್ಯಕ್ಷರ ನೇಮಕಾತಿಯನ್ನು ಮಾಡೋಣ ಅಂತ AmitShah ಅವರ ನೇತೃತ್ವದಲ್ಲಿ ವರಿಷ್ಠ ಮಂಡಳಿ ತೀರ್ಮಾನ ಮಾಡುತ್ತೆ. ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಪ್ರಚಲಿತದಲ್ಲಿದ್ದಂಥ ಹೆಸರುಗಳು ಒಂದು DevendraFadnavis, ಎರಡನೇದ್ದು ಮಧ್ಯಪ್ರದೇಶಕ್ಕೆ ಮಾಮ. ಮಧ್ಯಪ್ರದೇಶಕ್ಕೆ ಮಾಮ ಈಗಾಗಲೇ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿ, ಕೃಷಿ ಸಚಿವರಾಗಿ ಭಾಳ ದೊಡ್ಡ ಮಟ್ಟದ ಹೆಸರನ್ನು ಮಾಡಿ ಆಗಿದೆ. ಮತ್ತು ಕೇಂದ್ರದಲ್ಲಿ ತಮ್ಮ ಸ್ಥಾನವನ್ನು ಯಾವ ಸ್ಥಾನವನ್ನು ಕೊಟ್ಟಿದ್ದಾರಲ್ಲ ಅದಕ್ಕೆ ಕೊಡಬೇಕಾದಂಥ ನ್ಯಾಯೋಚಿತವಾದಂಥ ಸ್ಥಾನವನ್ನು ಅವರು ಗಳಿಸಿಕೊಟ್ಟಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರು ಸಂಸತ್ತಿನಲ್ಲಿ ನಡೆದುಕೊಂಡ ರೀತಿ, ಅವರ ಸಂಸದೀಯ ಪಟುತ್ವ ಮತ್ತು ರೈತರ ಬಗ್ಗೆ ಅವ್ರಿಗಿರುವಂಥ ಕಳಕಳಿ ಮತ್ತು ಅತ್ಯಂತ ದಕ್ಷತೆಯಿಂದ ತಮ್ಮ ಖಾತೆಯನ್ನು ಅವರು ನಿರ್ವಹಿಸ್ತಾ ಇರುವಂಥ ರೀತಿ. ಹೀಗಾಗಿ ಈಗ ಅವರ ಸ್ಥಾನವನ್ನು ಡಿಸ್ಟರ್ಬ್ ಮಾಡಬಾರದು ಅಂತ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ತೀರ್ಮಾನ ಮಾಡಿದೆ. ಎರಡನೇದಾಗಿ DevendraFadnavis ಹೆಸರು ಹೆಚ್ಚು ಹೆಚ್ಚು ಚಾಲ್ತಿಯಲ್ಲಿದ್ದಂಥ ಹೆಸರು. ದೇವೇಂದ್ರ ಫಡ್ನವೀಸ್ಗೆ ಯಾವಾಗ ಏಕನಾಥ್ ಶಿಂದೆಯ ಸ್ಥಾನದಲ್ಲಿ ಹಿಂಬಡ್ತಿ ಆಯಿತು ಅವರು ಮುಖ್ಯಮಂತ್ರಿ ಆದಾಗ, ಆ ಸಂದರ್ಭದಲ್ಲಿ ಅತ್ಯಂತ ನಿಷ್ಠೆಯಿಂದ ನಡ್ಕೊಂಡಂಥ ವ್ಯಕ್ತಿ DevendraFadnavis. ಆವಾಗ ಆತ ಬಂಡಾಯ ಹೋಗ್ಬೋದಿತ್ತು ಅಥವಾ ಸರ್ಕಾರದ ಭಾಗ ಆಗೋದಿಲ್ಲ ಅಂಥೇಳಿ ನೇರವಾಗಿ ಹೇಳಿಕೆ ಕೊಟ್ಟು ಹೊರಗಡೆ ಉಳಿಬಹುದಿತ್ತು. ಅದಾದಮೇಲೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ತಟಸ್ಥನಾಗಿ ಉಳಿಯಬಹುದಿತ್ತು. ತನಗೆ ಅಸಮಾಧಾನ ಇದೆ, ಅಸಹನೆ ಇದೆ, ನನಗೆ ಕೊಡಬೇಕಾದಂಥ ಸ್ಥಾನಮಾನವನ್ನು ವರಿಷ್ಠ ಮಂಡಳಿಯವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೊಟ್ಟಿಲ್ಲ, ಆದ್ದರಿಂದ ಇವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನಂತೂ ಇದರಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಹಿನ್ನೆಲೆಗೆ ಹೋಗಿ ಬಿಡ್ಬೋದಿತ್ತು. ಆದರೆ DevendraFadnavis ಯಾವ ರೀತಿ ನ್ಯಾಯೋಚಿತವಾಗಿ ನಡ್ಕೊಂಡ್ರು ಅಂದರೆ, ಎಷ್ಟೊಂದು ಪಕ್ಷಕ್ಕೆ ನಿಷ್ಠರು ಅಂತ ತೋರಿಸ್ಕೊಟ್ರು ಅಂದರೆ, ಇಡೀ ಚುನಾವಣೆಯನ್ನು ತಮ್ಮ ಹೆಗಲ ಮೇಲೆ ಹೊತ್ತು ಮಹಾರಾಷ್ಟ್ರದಲ್ಲಿ ಐತಿಹಾಸಿಕ ಜಯ ಬರಲಿಕ್ಕೆ ಕಾರಣೀಭೂತ ಆದವರು DevendraFadnavis. ಹಾಗೆ ನೋಡಿದರೆ DevendraFadnavis ಅವರನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ.
ಮಾಡುವ ಮೂಲಕ ಮಹಾರಾಷ್ಟ್ರದಲ್ಲಿ ಬೇರೆ ಮುಖ್ಯಮಂತ್ರಿಯನ್ನು ತಂದು ಕೂಡಿಸ್ತಾರೆ ಅನ್ನುವಂಥ ಲೆಕ್ಕಾಚಾರ ಮಾಡಲಾಗಿತ್ತು. ಯಾವಾಗ ಮೊದಲನೆಯ ಲಿಸ್ಟ್ ಅನೌನ್ಸ್ ಆಗತ್ತೆ ಮಹಾರಾಷ್ಟ್ರದ ಅಭ್ಯರ್ಥಿಗಳ ಪಟ್ಟಿ, ಆ ಸಂದರ್ಭದಲ್ಲಿ ನಾಗ್ಪುರದಿಂದ ಯಾವಾಗ ದೇವೇಂದ್ರ ಫಡ್ನವೀಸ್ ಹೆಸರನ್ನು ಅನೌನ್ಸ್ ಮಾಡಲಾಯಿತೋ ಆವಾಗ ಒಂದು ವಿಷಯ ಸ್ಪಷ್ಟ ಆಗತ್ತೆ. ಏನಪ್ಪ ಅಂದರೆ, ಈತನನ್ನು ಶಾಸಕ ಸ್ಥಾನಕ್ಕೆ ವಿಧಾನಸಭಾ ಚುನಾವಣೆಗೆ ನಿಲ್ಲಿಸ್ತಾ ಇದ್ದಾರೆ ಅಂದರೆ ಇವರಿಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ಕೊಡೋದಿಲ್ಲ, ಇವರನ್ನು ಪ್ರಾದೇಶಿಕ ಮಟ್ಟದಲ್ಲಿ ನಾಯಕನನ್ನಾಗಿ ಬಿಂಬಿಸುವ ಪ್ರಯತ್ನವನ್ನು ವರಿಷ್ಠ ಮಂಡಳಿ ಮಾಡ್ತಾ ಇದೆ ಅಂತ ಲೆಕ್ಕಾಚಾರ ಹಾಕಲಾಗಿತ್ತು. ಅದಕ್ಕೆ ಅನುಗುಣವಾಗಿ ಎಷ್ಟೇ ತಾಪತ್ರಯಗಳು ಬಂದರೂ, ಎಷ್ಟೇ ಒಳಗಡೆಯಿಂದ ಬಂಡಾಯ ಉಂಟಾದರೂ ಕೂಡ ದೇವೇಂದ್ರ ಫಡ್ನವೀಸ್ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಇದರಲ್ಲಿ ಅವರ ಪ್ರಮುಖ ಪಾತ್ರ ಏನು? ಅವರ ಹೊಂದಾಣಿಕೆಯ ಮನಸ್ಥಿತಿ, ಸೌಜನ್ಯದಿಂದ ಇತರರ ಜೊತೆಗೆ ನಡ್ಕೊಳ್ಳುವ ರೀತಿಯಲ್ಲಿ ರೀತಿ, ಜೊತೆಗೆ ಸಹಪಕ್ಷದವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಅವರ ಮನೋಧರ್ಮ, ಇದು ದೇವೇಂದ್ರ ಫಡ್ನವೀಸ್ ಭಾಳ ದೊಡ್ಡ ಮಟ್ಟದ ಸಹಾಯ ಮಾಡ್ತು. ಇಲ್ಲದೆ ಹೋದರೆ ಏಕನಾಥ್ ಶಿಂದೆ ಒಬ್ಬ ಬಂಡಾಯ ಅಭ್ಯರ್ಥಿಯಾಗಿ ಹೊಮ್ಮ ಬಿಂಬಿತಗೊಳ್ಳಬಹುದಾದಂಥ ಸಾಧ್ಯತೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆದಮೇಲೆ, ಫಲಿತಾಂಶ ಬಂದಾದಮೇಲೆ ಭಾಳಷ್ಟು ಸಾಧ್ಯತೆಗಳಿದ್ವು. ಆ ಸಂದರ್ಭದಲ್ಲಿ ಚಕಾರ ಶಬ್ದ ಮಾತನಾಡಲಾರದೆ ಇದ್ದವ್ರು ಯಾರಾದರೂ ಇದ್ದರೆ ಅದು ದೇವೇಂದ್ರ ಫಡ್ನವೀಸ್. ಆ ಸಂದರ್ಭದಲ್ಲಿ ಬೆಳಗ್ಗೆ ಇದ್ರೆ ಹತ್ತು ಹೇಳಿಕೆಗಳನ್ನು ರಾಜಕಾರಣಿಗಳ ಬೇರೆ ಯಾರಾಗಿದ್ದರೂ ಕೊಡ್ತಿದ್ರು, ಸಂಜಯ್ ರಾವತ್ ರೀತಿ. ಆದರೆ ದೇವೇಂದ್ರ ಫಡ್ನವೀಸ್ ಒಂದೇ ಒಂದು ಶಬ್ದವನ್ನು ಮಾತನಾಡಲಾರದೆ ಸಂಪೂರ್ಣವಾಗಿ ಸರ್ಕಾರ ಅಸ್ತಿತ್ವಕ್ಕೆ ಬರುವವರೆಗೂ ತಮ್ಮ ಮೌನವನ್ನೇ ಆಭರಣವನ್ನಾಗಿಸಿಕೊಂಡು ಮಹಾರಾಷ್ಟ್ರದಲ್ಲಿ ಒಂದು ಒಳ್ಳೆಯ ಅಧಿಕ ಸರ್ಕಾರ ಬರಲಿಕ್ಕೆ ಕಾರಣೀಭೂತರಾದರು, ಮುಖ್ಯಮಂತ್ರಿ ಆದರು. ಹೀಗಾಗಿದ್ದರಿಂದ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಮಾನಕ್ಕೆ ಮತ್ತೆ ಬೇರೆಯವರನ್ನ ಹುಡುಕಬೇಕಾದಂಥ ಅನಿವಾರ್ಯತೆ AmitShah ಮತ್ತು NarendraModi ಅವರಿಗೆ ಹೆಗಲಿಗೆ ಬೀಳುತ್ತೆ. ಹಾಗೆ ನೋಡಿದರೆ ನಾಗ್ಪುರಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಡ್ ಕ್ವಾರ್ಟರ್ಗೆ ತೀರಾ ಹತ್ತಿರ ಆಗಿದ್ದಂಥ ವ್ಯಕ್ತಿ ದೇವೇಂದ್ರ ಫಡ್ನವೀಸ್. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಯ್ಕೆ ಯಾರಾದರೂ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಇದ್ದರೆ ಅದು ದೇವೇಂದ್ರ ಫಡ್ನವೀಸ್ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈ ಬಾರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಶೇಷವಾಗಿ ಮೋಹನ್ ಭಾಗವತರು ಮತ್ತು ದತ್ತಾತ್ರೇಯ ಹೊಸಬಾಳೆಯವರು ಅವರು ರಾಜಕಾರಣದಿಂದ ಹೊರಗೆ ಉಳಿದು ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ತಾವೇ ತೀರ್ಮಾನ ಮಾಡಲಿ ಅಂತ ತೀರ್ಮಾನ ಮಾಡಿದಾಗ ಕಾಣ್ತಾ ಇದೆ. ಹೀಗಾಗಿ ಅವರು ಯಾವುದೇ ಹೆಸರನ್ನು ಪ್ರಸ್ತಾಪವೂ ಮಾಡ್ತಾ ಇಲ್ಲ ಮತ್ತು ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥ ತಮ್ಮ ಇಂಗಿತವನ್ನು ಬಿಟ್ಟು ಕೊಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಬಂದಂಥ ಅತಿ ದೊಡ್ಡ ಸಮಸ್ಯೆ ಏನಂದರೆ ಒಂದರ ಹಿಂದೊಂದರ ಬಂತೆ ಬಂದಂಥ ಚುನಾವಣೆಗಳು. ಮೊದಲಿಗೆ ಹರಿಯಾಣ ಚುನಾವಣೆ ಬರುತ್ತೆ, ಕಾಶ್ಮೀರ ಚುನಾವಣೆ ಬರುತ್ತೆ, ಜಾರ್ಖಂಡು, ಮಹಾರಾಷ್ಟ್ರ, ಒಂದರ ಹಿಂದೊಂದರಂತೆ ಚುನಾವಣೆ ಬರ್ತವೆ. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನವನ್ನು ಅಲ್ಲಾಡಿಸಿದರೆ ಅಥವಾ ಬೇರೆ ಯಾರನ್ನಾದರೂ ತಂದು ಕೂಡಿಸಿದರೆ ಅದು ದೊಡ್ಡ ಮಟ್ಟದ ಸಮಸ್ಯೆ ಉಂಟು ಮಾಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತ್ತು ಬರುವ ಫಲಿತಾಂಶಕ್ಕೆ ಅದು ವ್ಯತಿರಿಕ್ತ ಆಗುವ ಸಾಧ್ಯತೆ ಇರುತ್ತೆ, ಬಾಧೆಯಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ JagatPrakashNadda ಅವರನ್ನು ಉಳಿಸ್ಕೊಳ್ಳಾಯಿತು. JagatPrakashNadda ಅವರ ಹಿರಿಮೆ ಏನು ಅಂತ ನೀವು ಕೇಳಬೇಕು. JagatPrakashNadda ಅವರು ಕಳೆದ ಮೂರು ವರ್ಷದಲ್ಲಿ ಎಲ್ಲಿಯೂ ಕೂಡ ಅವರ ಸಂಘಟನೆಯನ್ನು ಬಲವರ್ಧನೆಗೊಳಿಸಿದಂಥ ಅಥವಾ ಯಾವುದೋ ಭಾಳ ದೊಡ್ಡ ಮಟ್ಟದ ಕಾರ್ಯ ಮಾಡಿ ಪಕ್ಷ ಭಾಳ ದೊಡ್ಡ ಮಟ್ಟಕ್ಕೆ ಹೋಗಲಿಕ್ಕೆ ದೊಡ್ಡ ಸಹಕಾರಿಯಾದಂಥ ಕೆಲಸ ಮಾಡಿದ್ದು ಎಲ್ಲಿಯೂ ನಿಮಗೆ ಕಾಣೋದೇ ಇಲ್ಲ. ಕೇವಲ ಮತ್ತು ಕೇವಲ NarendraModi, AmitShah ಅವರಿಗೆ ನಿಷ್ಠರಾಗಿದ್ದಾರೆ. ಪಕ್ಷಕ್ಕೆ ಯಾವುದೇ ರೀತಿಯಿಂದ ಇವರಿಗೆ ಬಾಧೆ ಸಮಸ್ಯೆ ಇಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಇವರನ್ನ ಉಳಿಸಿಕೊಳ್ಳಲಾಗಿದೆ. ಇವ್ರದ್ದು ಏನಂತಂದರೆ, ಈ ಗರ್ಭಗುಡಿಯಲ್ಲಿ ಮುಖ್ಯ ದೇವರು ಪ್ರತಿಷ್ಠಾಪನೆ ಆಗಿರುತ್ತೆ. ಹೊರಗಡೆ ಪಾಲ್ಕಿ ಸೇವೆಗೆ ಇನ್ನೊಂದು ಉತ್ಸವ ಮೂರ್ತಿ ಇರುತ್ತೆ. ಉತ್ಸವ ಮೂರ್ತಿಗೆ ಎಲ್ಲ ರೀತಿಯ ಆದರಾತಿಥ್ಯಗಳಾಗ್ತವೆ, ಪೂಜೆ ಪುನಸ್ಕಾರಗಳಾಗ್ತವೆ, ಎಲ್ಲ ಆಗ್ತವೆ, ಶೃಂಗಾರ ಮಾಡಲಾಗತ್ತೆ, ದೇವಸ್ಥಾನದ ಪ್ರಾಂಗಣದಲ್ಲಿ ಓಡಾಡಿಸಲಾಗತ್ತೆ. ಆದರೆ ಮುಖ್ಯ ಪ್ರಾಣ ಅನ್ನೋದೇನೇ ಇದ್ರೂ ಕೂಡ ಅದು ಗರ್ಭಗುಡಿಯಲ್ಲಿರುತ್ತೆ. ಇವತ್ತು ಈ ಮನುಷ್ಯ ಇದಾರಲ್ಲ JagatPrakashNadda, ಈತ ಕೇವಲ ಮತ್ತು ಕೇವಲ ಉತ್ಸವ ಮೂರ್ತಿ ಅಂತ ಕಳೆದ ಮೂರು ವರ್ಷದಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಈ ಮನುಷ್ಯ ಮಾಡಿದ ಒಂದೇ ಒಂದು ಎಡವಟ್ಟಿನಿಂದ ಲೋಕಸಭಾ ಚುನಾವಣೆಯಲ್ಲಿ ಭಾಳ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಭಾರತೀಯ ಜನತಾ ಪಾರ್ಟಿ ಅನುಭವಿಸಬೇಕಾಯ್ತು. ಏನಂತ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಂಗಿಲ್ಲದೆ ನಾವು ಚುನಾವಣೆಯಲ್ಲಿ ಗೆಲ್ಲಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದ್ದೇವೆ, ಕ್ಷಮತ್ವವನ್ನು ಹೊಂದಿದ್ದೇವೆ, ಬಲವರ್ಧನಗೊಂಡಿದ್ದೇವೆ ಅಂತ ಈತ ಹೇಳಿಕೆ ಕೊಟ್ಟ. ಹೇಳಿಕೆ ಕೊಡಬೇಕಾದಂಥ ಅಗತ್ಯವೇ ಇರಲಿಲ್ಲ. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಗಣ್ಯ ಮಾಡಿದ ಮನುಷ್ಯ ಈತ. ಈತ ಸ್ವತಃ ಈ ಮಾತನ್ನು ಹೇಳಿದ್ರು ಅಥವಾ ಈತನ ಬಾಯಲ್ಲಿ NarendraModi, AmitShah ಹೇಳಿದ್ರು, ಅದು ಇಲ್ಲಿವರೆಗೂ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ, ಚಿದಂಬರ ರಹಸ್ಯವಾಗಿ ಉಳಿದಿದೆ. ಆದರೆ ಹಾಗೆ ಹೇಳಿದ್ದರಿಂದಾಗಿ ಈ ದೇಶದಲ್ಲಿರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಿರಪೇಕ್ಷ ಕಾರ್ಯಕರ್ತರಲ್ಲಿ ಒಂದು ರೀತಿಯ ಬೇಸರ ಉಂಟಾಗಿ ಅವರು ತಟಸ್ಥರಾಗಬೇಕಾದಂಥ ಸ್ಥಿತಿ ಬಂತು. ಅದು ಚುನಾವಣೆಯ ಫಲಿತಾಂಶದ ಮೇಲೆ ಸ್ಪಷ್ಟವಾಗಿ ಗೋಚರ ಆಯಿತು. ಅದಾದ ಮೇಲೆ ಒಂದರ ಹಿಂದೊಂದರಂತೆ MohanBhagwat ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಹೇಳಿಕೆಗಳನ್ನು ಕೊಡ್ತಾ ಬಂದರು. ನಾಯಕನಾದವನಿಗೆ ಅಹಂಕಾರ ಇರಬಾರ್ದು ಅಂತ ಹೇಳಿದರು, ಕಂಡ ಕಂಡಲ್ಲಿ ದೇವರನ್ನು ಹುಡುಕಬಾರ್ದು ಅಂದರು, ಪ್ರತಿಶಿಲೆಯಲ್ಲೂ ದೇವರನ್ನು ಕಾಣಬಾರ್ದು ಅಂದರು, ಮುಸಲ್ಮಾನರ ಡಿ ಎನ್ ಎ ನಮ್ಮದು ಒಂದೇ ಅಂತ ಅಂತ ಹೇಳಿದರು. ಹೀಗೆ ಪ್ರತಿನಿತ್ಯ ಒಂದೊಂದು ಹೇಳಿಕೆಯನ್ನು ಕೊಡಲಿಕ್ಕೆ ಶುರು ಮಾಡಿದರು. ಆದರೆ ಚುನಾವಣೆ ಬಂದ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದ ಪಾತ್ರ ಯಾವುದಾದ್ರೂ ಇದ್ದರೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು. ಈಗ ದಿಲ್ಲಿಯ ಚುನಾವಣೆಯಲ್ಲಿ ಕೂಡ ಆರ್ ಎಸ್ ಎಸ್ನವರು ಕನಿಷ್ಠ ಐದು ಸಾವಿರ ಸಭೆಗಳನ್ನು, ಗೌಪ್ಯ ಸಭೆಗಳನ್ನು, ಬೌದ್ಧಿಕಗಳನ್ನು ಇಡೀ ದಿಲ್ಲಿಯಾದ್ಯಂತ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಚುನಾವಣೆ ಆಗುವವರೆಗೆ ಮತ್ತೆ ರಾಷ್ಟ್ರೀಯ ಅಧ್ಯಕ್ಷರ ಹೆಸರನ್ನು ಯಾರೂ ಪ್ರಸ್ತಾಪ ಮಾಡಬಾರದು ಅಂತ ಸ್ವಯಂ ತೀರ್ಮಾನ ಮಾಡಿದೆ ವರಿಷ್ಠ ಮಂಡಳಿ. ಅದಾದ ಮೇಲೆ ಯಾರ ಹೆಸರು ಬರಬಹುದು? ಸದ್ಯಕ್ಕೆ ಎಲ್ಲರೂ ಹೇಳ್ತಾ ಇರುವ ಹೆಸರು ಮೊದಲು SmritiIrani ಹೆಸರನ್ನು ಹೇಳಲಾಯಿತು.
ಕಾರಣ ಏನು ಅಂದರೆ, ಒಬ್ಬ ಮಹಿಳೆಯನ್ನು ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಿದಂಥ ಹೆಗ್ಗಳಿಕೆ ಭಾರತೀಯ ಜನತಾ ಪಾರ್ಟಿಯದು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಮುಖ್ಯವಾಹಿನಿಯಲ್ಲಿ ಹೆಸರು ಓಡಾಡ್ತಾ ಇರೋದು DharmendraPradhan. DharmendraPradhan ಪಕ್ಷದಲ್ಲಿ ಯಾವ ದೊಡ್ಡ ಕೆಲಸ ಮಾಡಿದ್ದಾರೆ ನನಗಂತೂ ಇಲ್ಲಿವರೆಗೂ ಏನೂ ಕಾಣಿಸ್ತಾ ಇಲ್ಲ. ಆಮೇಲೆ ಅವರು ಸಚಿವರಾದ ಸಂದರ್ಭದಲ್ಲಿಯೂ ಭಾಳ ದೊಡ್ಡ ಮಟ್ಟದ ಯಶಸ್ಸನ್ನು ತೋರಿಸಿದಂಥ ಅಥವಾ ಮನ್ವಂತರದ ಹರಿಕಾರರಾದಂಥ ಯಾವುದೇ ಕೆಲಸವನ್ನು ನಾನು ಇಲ್ಲಿವರೆಗೂ ನೋಡಲಿಲ್ಲ. ಅವರು ಕರ್ನಾಟಕದ ಪ್ರಭಾರಿಯಾಗಿದ್ದರು. ಆ ಸಂದರ್ಭದಲ್ಲಿ ಕೂಡ ಅವರು ರಾಯಭಾರಿಯಾಗಿ ಉಳಿದ್ರೆ ವಿನಃ, ಕೆಲವು ಗುಂಪುಗಳಿಗೆ ಮಾತ್ರ ಹತ್ತಿರ ಆಗಿದ್ರೆ ವಿನಃ ಕರ್ನಾಟಕದಲ್ಲಿ ಪಕ್ಷವನ್ನು ಬಲಗ ಬಲವರ್ಧನೆಗೊಳಿಸಿದರು ಅನ್ನುವಂಥ ಯಾವುದೇ ಪಳಿಯುಳಿಕೆಗಳು ರಾಜ್ಯದಲ್ಲಿ ಉಳಿದಿಲ್ಲ ಇಲ್ಲಿವರೆಗೂ. ಅವ್ರಿಗಿದ್ದ ಒಂದೇ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, AmitShah ಅವರನ್ನು ಕೇಂದ್ರ ಸರ್ಕಾರ, ಸೋನಿಯಾ ಗಾಂಧಿ ಅವರ ಸರ್ಕಾರ ಗಡೀಪಾರು ಮಾಡಿದ ಸಂದರ್ಭದಲ್ಲಿ, ಗೋಧ್ರಾ ಹತ್ಯಾಕಾಂಡದ ಹಿನ್ನೆಲೆಯಲ್ಲಿ ಗುಜರಾತ್ನಲ್ಲಿ ನಡೆದಂಥ ಹಿಂಸಾಕಾಂಡದ ಸೊಹರಾಬುದ್ದೀನ್ ಪ್ರಕರಣ, ಇತರ ಪ್ರಕರಣಗಳಲ್ಲಿ ಇವ್ರನ್ನ ಎಸ್ ಐ ಟಿ ನೇಮಕ ಮಾಡಿ AmitShah ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ಆದೇಶ ಮಾಡಿದ ಸಂದರ್ಭದಲ್ಲಿ AmitShah ಅವರು ದಿಲ್ಲಿಯಲ್ಲಿ DharmendraPradhan ನಿವಾಸದಲ್ಲಿ ಅವರಿಗೆ ಆಶ್ರಯ ದೊರಕಿತ್ತು. ಯಾರಿಗೆ? AmitShah ಅವರಿಗೆ DharmendraPradhan ನಿವಾಸದಲ್ಲಿ ಆಶ್ರಯ ದೊರಕಿತ್ತು. ಆ ಋಣವನ್ನು ತೀರಿಸಲಿಕ್ಕೆ AmitShah ಅವರು ಈತನನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಏನಾಗತ್ತೆ, ದಿಲ್ಲಿಯ ಚುನಾವಣೆ ಆದಮೇಲೆ ಹೆಸರು ಮತ್ತೆ ಮುನ್ನೆಲೆಗೆ ಬರುತ್ತೆ, ಯಾರು ರಾಷ್ಟ್ರಾಧ್ಯಕ್ಷರಾಗಬಹುದು ಅನ್ನುವಂಥ ಜಿಜ್ಞಾಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಎಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ NarendraModi, AmitShah ಅವರ ಸೂತ್ರ ಇರುತ್ತೋ, ಅವರ ಕೈಯಲ್ಲಿ ಸೂತ್ರ ಇರುತ್ತೋ, ಅಲ್ಲಿವರೆಗೆ ರಾಷ್ಟ್ರೀಯ ಅಧ್ಯಕ್ಷ ಮುಖ್ಯವಾಹಿನಿಯಲ್ಲಿ ನಿಂತು ಆತನಿಂದಲೇ ತೀರ್ಮಾನ ಆಗತ್ತೆ ಅಂತ ನಾವು ನಂಬ್ಕೊಳ್ಬೇಕಾದಂಥ ಅಗತ್ಯತೆ ಇಲ್ಲ. ಹಾಗಂತ ನನಗನ್ಸತ್ತೆ. ತಮಗೇನು ಅನ್ನಿಸ್ತು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.